ಖಗ್ರಾಸ ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಇತಿಹಾಸ ಪ್ರಸಿದ್ಧ ದೇವಾಲಯಗಳಲ್ಲಿ ಸೇವೆಗಳು, ದೇವರ ದರ್ಶನ ಮತ್ತು ವಿವಿಧ ಅನ್ನಪ್ರಸಾದದಲ್ಲಿ ಬದಲಾವಣೆ ಇರುವಂಥದ್ದು. ಸದ್ಯಕ್ಕೆ ನಾನಿವಾಗ ಶ್ರೀ ಕ್ಷೇತ್ರ Dharmasthala ದಲ್ಲಿದ್ದೀನಿ. ಇಲ್ಲಿ ನೋಡ್ಬೋದಾಗಿದೆ, Dharmasthala ದಲ್ಲಿ ಸಾಕಷ್ಟು ಜನ ಭಕ್ತಾದಿಗಳು ಇವತ್ತು ಇಲ್ಲಿಗೆ ಬಂದಿರುವಂಥದ್ದು. ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವರ ದರ್ಶನವನ್ನು, ಶ್ರೀ ಮಂಜುನಾಥ ಸ್ವಾಮಿ ದರ್ಶನವನ್ನು ಪಡೆದು ಕೃತಾರ್ಥರಾಗ್ತಾ ಇರುವಂಥದ್ದು. ಇವತ್ತು ರಾತ್ರಿ 8 ಗಂಟೆ ಸುಮಾರಿಗೆ ಈ ಒಂದು ದೇವಸ್ಥಾನದ ದರ್ಶನವನ್ನು ಕ್ಲೋಸ್ ಮಾಡಲಾಗುತ್ತೆ ಮತ್ತು ಕೆಲವೊಂದು ಸೇವೆಗಳಲ್ಲೂ ಕೂಡ ವ್ಯತ್ಯಯ ಇರುವಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಇಲ್ಲಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬೆಳ್ಳಂಬೆಳಗ್ಗೆ, ಅಂದರೆ ಬೆಳಗ್ಗಿನಿಂದಲೇ ಬಂದು ಸಂಜೆ ಒಳಗಡೆ ದರ್ಶನವನ್ನು ಮುಗಿಸಿ ವಾಪಸ್ ಹೋಗಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇರುವಂಥದ್ದು. ಇನ್ನು ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ ಅಂತ ನೋಡ್ತಾ ಹೋದರೆ, ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲೂ ಕೂಡ ಮಹಾಪೂಜೆ ಬೆಳಗ್ಗೆ 12 ಗಂಟೆಗೆ ಇತ್ತು ಮಧ್ಯಾಹ್ನ, ಅದು ಬೆಳಗ್ಗೆ 11 ಗಂಟೆಗೆ ಮಾಡ್ತಾರೆ. ಮತ್ತು ಮಹಾಪೂಜೆ ಸಂಜೆ 7:30ಗೆ ಇದು ರಾತ್ರಿ ಇದ್ದಿದ್ದಂಥದ್ದು, ಅದು ಸಂಜೆ 5 ಗಂಟೆಗೆ ಮುಗಿಸ್ತಾರೆ. ಮತ್ತು ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ ಸೇರಿದಂತೆ ಯಾವುದೇ ರೀತಿ ಸೇವೆಗಳು ಇರೋದಿಲ್ಲ. ಸಂಜೆ ಸಮಯದ ನಾಗಪ್ರತಿಷ್ಠಾಪನೆ ಕೂಡ ಅದನ್ನು ಕೂಡ ರದ್ದು ಮಾಡಲಾಗಿದೆ. ಮತ್ತು ಸಂಜೆ ನಂತರ ಭೋಜನಾಲಯವನ್ನು ಕೂಡ ಬಂದ್ ಮಾಡಲಾಗಿದೆ, ಅನ್ನಪ್ರಸಾದ ಇರೋದಿಲ್ಲ. ಸದ್ಯಕ್ಕೆ ಇವತ್ತು ರಾತ್ರಿ ಏನು ಸಂಪೂರ್ಣವಾಗಿ ದೇವಸ್ಥಾನವನ್ನು ಬಂದ್ ಮಾಡಿದರೆ ನಾಳೆ ಬೆಳಗ್ಗೆ ಅಭಿಷೇಕಗಳು ಮತ್ತು ಸ್ವಚ್ಛತಾ ಕಾರ್ಯಗಳಿಂದ ಓಪನ್ ಮಾಡ್ತಾರೆ. ಸೊ ಹೀಗೆ ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ Dharmasthala, ಕುಕ್ಕೆ ಸುಬ್ರಹ್ಮಣ್ಯ, ಮಂಗಳೂರಿನ ಶರವು ಮಹಾಗಣಪತಿ, ಮಂಗಳಾದೇವಿ, ಪೊಳಲಿ ಮತ್ತು ಕಟೀಲು ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಇದೇ ರೀತಿ ಸಂಜೆಯ ಸಮಯದಲ್ಲಿ ಈ ಒಂದು ಸಮಯ ಮತ್ತು ದೇವರ ದರ್ಶನದ ವೇಳೆ ಮತ್ತು ಕೆಲವೊಂದು ಸೇವೆಗಳಲ್ಲಿ ಬದಲಾವಣೆಯಾಗಿದೆ. ಕ್ಯಾಮರಾಮನ್ ರಾಮು ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Mangaluru.